Is my Father glorified that ye bear much fruit, so shall ye be my disciples. Amen. Hallelujah. ಯೋಹಾನ 15ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ, ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು ಮತ್ತು ನನ್ನ ಶಿಷ್ಯರಾಗುವಿರಿ ನೀವು. ಆಮೇನ್. ಹಾಲೆಲೂಯ. ಈಗ ನೀವು ಫಲ ಕೊಡ್ಬೇಕಂದ್ರೆ ಅದ್ರ ಹಿಂದಿನ ಪ್ರೋಸೆಸ್, ಹಿಂದಿನ ವಾಕ್ಯದಲ್ಲಿ ದೇವರು ಹೇಳ್ತಾ ಇದ್ದಾನೆ, ಏನು ಹೇಳ್ತಾ ಇದ್ದಾನೆ? ನೀವು ನನ್ನಲ್ಲಿ ನೀವು ನೆಲೆಗೊಂಡಿರ್ಬೇಕು. You have stay in me. Amen. Hallelujah. ನಂತರ ದೇವ್ರ ವಾಕ್ಯ ಹೇಳ್ತಾ ಇದೆ, ನನ್ನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿರಬೇಕು. ಆಮೇನ್. ಹಾಲೆಲೂಯ. ಹಾಗಾದರೆ ನಾವು ಕೂಡ ದೇವರಲ್ಲಿರಬೇಕು, ದೇವರು ಕೂಡ ನಮ್ಮಲ್ಲಿ ಇರಬೇಕು. ಆಗ ನಾವು ಪರಿಪೂರ್ಣರಾಗಿ ದೇವರಲ್ಲಿ ನಿಲ್ಲಲು ಶಕ್ತರಾಗುತ್ತೇವೆ ಮತ್ತು ನಾವು ಫಲ ಕೊಡಲು ಶಕ್ತರಾಗುವಂತೆ ದೇವರಾತ್ಮನು ನಮ್ಮಲ್ಲಿದ್ದ ಆತನ ಕಾರ್ಯವನ್ನು ಮಾಡುತ್ತಲೇ ಇರ್ತಾನೆ. ಆಮೇನ್. ಹಾಲೆಲೂಯ. ಆಗ ನಾವು ಏನು ಬೇಡ್ಕೊಂಡ್ರು ಅದು ನಮಗೆ ಸಿಗುವಂತೆ ದೇವ್ರ ಕಾರ್ಯವನ್ನು ಮಾಡ್ತಾನೆ. ಆಮೇನ್. ಹಾಲೆಲೂಯ. ನಾವು ಜಸ್ಟ್ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಕೇಳ್ತೇವೆ, ಆದರೆ ದೇವರು ನಾವು ಮಾಡಿರುವ ಪ್ರಾರ್ಥನೆಗೆ ಯಾವಾಗ ಕೊಡಬೇಕೆಂಬುದನ್ನು ಕೂಡ ಆತನೇ ಡಿಸೈಡ್ ಮಾಡ್ತಾನೆ. ಸರಿಯಾದ ಸಮಯಕ್ಕೆ, ಸರಿಯಾದ ಕಾಲಕ್ಕೆ ದೇವರು ಅದನ್ನು ನಮಗೆ ದಯಪಾಲಿಸುವವನಾಗಿರ್ತಾನೆ. ಆಮೇನ್. ಹಾಲೆಲೂಯ. ಕೆಲವರು ಚಿಕ್ಕ ವಯಸ್ಸಲ್ಲೇ ನನಗೇನು ಬೇಕು, ಬೈಕ್ ಬೇಕು, ಕಾರ್ ಬೇಕು ಅಂತ ಕೇಳ್ತಾರೆ. ಆದರೆ ದೇವರು ಆ ಕಾಲದಲ್ಲಿ ಚಿಕ್ಕ ವಯಸ್ಸಲ್ಲೇ ಕೊಟ್ಬಿಟ್ರೆ ಏನು ಮಾಡ್ತಾನೆ? ಟ್ರಾಫಿಕ್ ಪೊಲೀಸ್ ಎಲ್ಲಾನು ಹಿಡ್ದು ಹಾಕಿದ್ರೆ ಮುಗೀತು, ಅವನನ್ನು ಜೈಲಿಗೆ ಹಾಕ್ತಾನೆ, ಅವ್ರ ತಂದೆ ತಾಯಿಗೂ ಜೈಲಿಗೆ ಹಾಕ್ತಾನೆ. ನಿನಗೆ ಈ ಏಜಲ್ಲಿ ಯಾರೋ ಕೊಟ್ಟಿರೋದು ಅಂತ ಕೇಳಿದಾಗ ಅವನೇನು ಹೇಳ್ತಾನೆ, ನಮ್ಮ ಅಪ್ಪನೇ ಕೊಟ್ಬಿಟ್ರು ಸರ್, ನಾನು ಓಡಿಸ್ಕೊಂಬಂದ್ಬಿಟ್ಟೆ ಸರ್. ಕರಿಯ ನಿಮ್ಮ ಅಪ್ಪನ ಕರ್ಸೋ ಇಲ್ಲಿ ಫೈನ್, ಅವನಿಗೆ 25,000 ದಂಡ, 50,000 ದಂಡ ಕಟ್ಸು ಅಂತ ಹೇಳಿ ಅಷ್ಟು ಕಟ್ಸ್ಕೊಂಡು ಆಮೇಲೆ ಅಪ್ಪ ಮಗನ ಮನೆಗೆ ಜೈಲಿಂದ ಆಚೆ ಕಳಿಸ್ತಾರೆ. ಆಮೇಲೆ ಹಾಲೆಲೂಯ. ಈ ರೀತಿ ಆಗೋಗುತ್ತೆ. ಆದ್ದರಿಂದ ಯಾವ ಕಾಲದಲ್ಲಿ ಯಾರಿಗೆ ಯಾವ ಸಮಯದಲ್ಲಿ ಏನು ಕೊಡಬೇಕು ಪ್ರತಿಯೊಂದೊಂದು ದೇವರು ಒಬ್ಬನಿಗೆ ಮಾತ್ರನೇ ಕರೆಕ್ಟಾಗಿ ಗೊತ್ತಿರೋದು. ಆಮೇನ್. ಹಾಲೆಲೂಯ. ಲೋಕದವರು ಯಾರಿಗೂ ಕೂಡ ಅದು ಗೊತ್ತಾಗಲ್ಲ. ಆಮೇನ್. ಹಾಲೆಲೂಯ. ಮನುಷ್ಯ ಅದ ನಮಗೆ ಒಂದು ವಿಷಯದಲ್ಲಿ ನಾವು ಆಗಿನ ವಿಷಯದಲ್ಲಿ ಮಾತ್ರ ಬಲ್ಲವರಾಗಿರ್ತೇವೆ ಹೊರತು ದೇವರು ನಾವು ಆಗಿನ ವಿಷಯದಲ್ಲಿ ಯೋಚನೆ ಮಾಡ್ತೇವೆ ಅನ್ನೋದು ಮಾತ್ರನೇ ದೇವರು ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ದೇವರು ಒಬ್ಬನಿಗೆ ಗೊತ್ತು, ಇವ್ರಿಗೆ ಈ ಟೈಮು ಕೊಟ್ಟರೆ ಇದನ್ನು ದುರುಪಯೋಗ ಪಡಿಸ್ಕೊಳ್ತಾರೆ, ಇವ್ರಿಗೆ ಯಾವಾಗ ಕೊಡಬೇಕು ಅಂತ ದೇವ್ರು ಮುಂಚೆನೇ ಪ್ಲಾನ್ ಮಾಡಿರ್ತಾನೆ. ಆದ್ದರಿಂದ ಕೆಲವು ವರ್ಷಗಳಾದ ನಂತರ ಕೆಲವು ವಿಷಯಗಳನ್ನ ನಮ್ಮ ಜೀವಿತದಲ್ಲಿ ಬರ ಮಾಡ್ತಾನೆ, ಕೆಲವೊಂದನ್ನು ಲೇಟಾಗಿ ಬರ ಮಾಡ್ತಾನೆ, ಕೆಲವೊಂದನ್ನು ಬೇಗನೂ ಕೂಡ ಕೊಟ್ಬಿಡ್ತಾನೆ. ಕೆಲವು ವಿಷಯಗಳನ್ನು ಕೆಲವರು ಅವತ್ತೇ ಪ್ರಾರ್ಥನೆ ಮಾಡಿರ್ತಾರೆ, ಅವತ್ತೇ ಅದೇನಕ್ಕೆ ಬೇಕಾಗಿರೋದು ಅವತ್ತೇ ಅವ್ರು ಕೊಡಿಸ್ಬಿಡ್ತಾನೆ. ಆಮೇಲೆ ಸ್ತೋತ್ರ, ತಗೊಂಡು ಹೋಗ್ಬಿಡು ನೀನು, ಜಾಸ್ತಿ ಮಾತಾಡಬೇಡ ಅಂತ ದೇವರು ಮುಂಚೆನೇ ಕಳಿಸ್ಬಿಡ್ತಾನೆ. ಆಮೇಲೆ ಹಾಲೆಲೂಯ. ಹೀಗೆ ದೇವರು ಅನೇಕ ವಿಷಯಗಳನ್ನು ಆತನು ತೀರ್ಮಾನ ಮಾಡ್ತಾನೆ. ಯಾರಿಗೆ ಯಾವಾಗ ಏನು ಕೊಡಬೇಕು ಅದನ್ನು ಅದೊಂದು ಸಮಯಕ್ಕೆ ಆತನು ಕೊಡುವವನಾಗಿರ್ತಾನೆ.
ಆಮೇನ್, ಹಾಲೆಲೂಯ. ಹಾಗಾಗಿ ದೇವರು ಕೂಡ ನಮಗೂ ಕೂಡ ನಿಮಗೂ ಕೂಡ ಸಭೆ ಪ್ರತಿಯೊಬ್ಬ ದೇವ ಜನರು ಕೂಡ ಯಾರಿಗೆ ಏನೇನೆಲ್ಲ ಯಾವಾಗ ಯಾವಾಗ ಕೊಡಬೇಕು, ದೇವರೊಬ್ಬನೇ ಬಲ್ಲವನಾಗಿದ್ದಾನೆ. ಅದನ್ನು ಆತನು ತಕ್ಕ ಸಮಯದಲ್ಲಿ ಒದಗಿಸಿ ಕೊಟ್ಟೆ ಕೊಡ್ತಾನೆ ಅಂತ ನಂಬುವ ಮಾತು ನಾವು ಕರುವಂಥದ್ದು. ದೇವರು ನಮ್ಮ ಮಹಿಮೆ ಪಡಿಸುವವರಾಗೋಣ. ಆಮೇನ್, ಹಾಲೆಲೂಯ. ಹಾಗಾದರೆ ದೇವರು ಈ 8ನೇ ವಾಕ್ಯದಲ್ಲಿ ಆತನು ಈ ರೀತಿಯ ಮಾತನಾಡ್ತಾ ಇದ್ದಾನೆ, ನೀವು ಬಹಳ ಫಲ ಕೊಡುವುದರಿಂದಲೇ ನನ್ನ ತಂದೆಗೆ ಮಹಿಮೆ ಉಂಟಾಗುವುದು. ಹಾಗಾದ್ರೆ ದೇವರು ನಮ್ಮಿಂದ ಮಹಿಮೆ ಹೊಂದಬೇಕಂದ್ರೆ ನಾವು ಏನು ಮಾಡಬೇಕು ಅಂತ ದೇವರು ಇಲ್ಲಿ ಎದುರು ನೋಡ್ತಾ ಇದ್ದಾನೆ ನಮ್ಮಿಂದ ಅಂತ ನೋಡೋದಾದ್ರೆ.